Hi friends, welcome back to my channel. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ನಮ್ಮ ಚಾನಲ್ ಸಪೋರ್ಟ್ ಮಾಡು ಅಂತ ಹೇಳ್ತಾ, ನೀವು ತಮ್ಮದೇ ನೋಡಿದ ಹಾಗೆ All Karnataka State Student Association ಅವರು ನಮ್ಮ KPSC department ಮಾಡ್ತಾರಂಥ ಅನ್ಯಾಯನ ತಡೆಯೋಕ್ಕೋಸ್ಕರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸೋಕೆ ಹೋಗಿದ್ದಾರೆ. ವಿದ್ಯಾರ್ಥಿಗಳು ಎಷ್ಟೋ ಜನ ಹಗಲು ರಾತ್ರಿ ಎಂದಂತೆ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದಿ ಎಕ್ಸಾಮ್ನ ಪಾಸ್ ಮಾಡಬೇಕು ಅಂತ ನೂರಾರು ಜನ ಆಸೆ ಪಟ್ಟಿರ್ತಾರೆ. ಬಟ್ ಆದರೆ KPSC ಅವರು ದುಡ್ಡು ಗಿಡ್ಡು ಅಂತೇಳಿ ಲಂಚ ಅಂತ ಹೇಳಿ ಇಸ್ಕೊಂಡು ಪೇಪರ್ನ ಲೀಕ್ ಮಾಡಿ ಬೇರೆಯವ್ರಿಗೆ ಇದು ಮಾಡ್ತಾಯಿದ್ದಾರೆ. ಇದನ್ನು ನಾವು ತಡೆಗಟ್ಟಬೇಕಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ. ಮೊದಲಿಗೆ ನಮ್ಮ ಅಕ್ಷ ಕಡೆಯವರಿಗೆಲ್ಲ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಹೋರಾಟನ ಮಾಡ್ತಾರಂಥ ಪ್ರೆಸಿಡೆಂಟ್ ಆದಂಥ ಕಾಂತಕುಮಾರ್ ಸರ್ ಅವರಿಗೆ ನನ್ನ ಅಭಿನಂದನೆಗಳು. ಮೊದಲಿಗೆ ನಮ್ಮ ಈ ಕಂಪ್ಲೇಂಟ್ ಪತ್ರದಲ್ಲಿ ಏನಿದೆ ಅಂತ ನೋಡೋಣ. ಆದರೆ ನೀವು ನೋಡ್ತಾ ಇದ್ದೀರಾ, ನಮ್ಮ ಅಕ್ಷ ಸ್ಟೂಡೆಂಟ್ ಅಕಾಡೆಮಿದು ಇದು ಅಸೋಸಿಯೇಷನು ಅವರು ಪ್ರೆಸಿಡೆಂಟ್ ಇವ್ರಿಗೆ ರಾಜ್ಯಪಾಲರಿಗೆ ಒಂದು ಕಂಪ್ಲೇಂಟ್ ಬರೆದಿದ್ದಾರೆ. ಅದು ನೋಡೋದಾದರೆ ಯಾರಿಗೆ ಅಂತಂದರೆ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಕಂಪ್ಲೇಂಟ್ ಬರೆದು ಯಾವತ್ತು 2/1/2025ರ ನಿನ್ನೆ ಕಂಪ್ಲೇಂಟನ್ನು ಬರೆದಿದ್ದಾರೆ. ಏನಿದೆ ವಿಷಯ ಅಂತ ನೋಡೋದಾದರೆ, ವಿಷಯ ಕುರಿತು KPSC ಸುಧಾರಣೆಗಳ ಬಗ್ಗೆ ಕುರಿತು ವಿಷಯ ಬಂದುಬಿಟ್ಟು, ಇತ್ತೀಚೆಗೆ ನಡೆಯುತ್ತಿರುವ ಪರೀಕ್ಷೆಗಳಲ್ಲಿ KPSC ಬಹಳ ಬೇಜವಾಬ್ದಾರಿ ಪ್ರದರ್ಶಿಸುತ್ತಿದೆ. ಸಾರ್ವಜನಿಕ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ತುಂಬಲು ದಕ್ಷ ಹಾಗೂ ಪ್ರತಿಭಾವಂತರನ್ನು ಆಯ್ಕೆ ಮಾಡಲು ಸಂವಿಧಾನದ 315ನೇ ಪರಿಚ್ಛೇದ ಅನುವು ಮಾಡಿಕೊಟ್ಟಿದೆ. ಆದರೆ KPSCಯು ಸರ್ಕಾರಿ ಸವಲತ್ತುಗಳನ್ನು ಪಡೆದು ತನ್ನ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸುವಲ್ಲಿ ವಿಫಲವಾಗಿದೆ. ಇದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಯಲ್ಲಿ ಇದ್ದಾರೆ. ಭ್ರಷ್ಟಾಚಾರ, ಅನೇಕ ಪರೀಕ್ಷೆಯ ಫಲಿತಾಂಶಗಳನ್ನು ನೀಡುವಲ್ಲಿ ವಿಳಂಬ ಧೋರಣೆ ತೋರುತ್ತಿದೆ. ಇತ್ತೀಚೆಗೆ ಪರೀಕ್ಷೆಯ ಸಮಯದಲ್ಲಿ ಪ್ರಶ್ನೆ ಪತ್ರಿಕೆ ನೀಡುವಲ್ಲಿ ವಿಳಂಬ ನೀತಿ ಪ್ರದರ್ಶಿಸುತ್ತಿದೆ. KPSCಯ ಅಸಮರ್ಥ ನಡೆ ಹಾಗೂ ಅವರಲ್ಲೇ ಸರಿಯಾದ ಸಂವಹನ ಇಲ್ಲದಿರುವುದು ಮತ್ತು ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಲವಾರು ವ್ಯಾಕರಣ ದೋಷ ಇರುವುದರಿಂದ ಪ್ರಶ್ನೆಯ ಅರ್ಥವೇ ಬದಲಾಗಿದೆ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ನಾಡ ಭಾಷೆಯಾದ ಕನ್ನಡದಲ್ಲಿ ಅಭ್ಯಾಸ ನಡೆಸಿದ ಬಡ ಮತ್ತು ಪ್ರಾಮಾಣಿಕ ವಿದ್ಯಾರ್ಥಿಗಳ ಉನ್ನತ ಹುದ್ದೆಯ ಕನಸಿಗೆ KPSC ಕೊಳ್ಳಿ ಇಡುತ್ತಿದೆ. ಇದರಿಂದ ಬೇಸತ್ತ ನಾವು ಮಾನ್ಯರಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡುತ್ತೇವೆ ಎಂದು ನಮ್ಮ ಕರ್ನಾಟಕ All India Karnataka State Student Association ಅವರು ಒಂದು ಕಂಪ್ಲೇಂಟನ್ನು ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಕಷ್ಟಪಟ್ಟು ಲೈಬ್ರರಿಯಲ್ಲಿ ದಿನ ತಿಂಗಳಿಗೆ 1,000 ರೂಪಾಯಿ ಖರ್ಚು ಮಾಡಿ ಲೈಬ್ರರಿಯಲ್ಲಿ ಊಟ ತಿಂಡಿ ಎಲ್ಲನೂ ಬಿಟ್ಟು ಕೂತ್ಕೊಂಡು ಓದಿ ನಾನು ಏನೋ ಒಂದು ಸಾಧನೆ ಮಾಡ್ತೀನಿ ಅಂತ ಬಂದು ಇಲ್ಲಿ ಲೈಬ್ರರಿ ಕೂತ್ಕೊಂಡು ಓದ್ತಾಯಿದ್ರೆ, ಇವರು KPSC ಅವರು ನಾವು ಅದು ಪೇಪರ್ ಲೀಕ್ ಮಾಡೋದು, ವ್ಯಾಕರಣ ತಪ್ಪು ಮಾಡೋದು, ಇನ್ನೇಕಿದ್ದಾರೆ ಅವರು ಎಕ್ಸಾಮ್ ಮಾಡೋಂತೀನಿ. ಹಾಂ, ಕರೆಕ್ಟಾಗಿ ಮಾಡಲಿ ಅಂತಂದರೆ ಬೇರೆ UPSCಗೋ KASದವರು ಕೊಟ್ಟರೆ ಅವರೇ ಕರೆಕ್ಟಾಗಿ ಮಾಡ್ತಾರಪ್ಪ. ಅದನ್ನು ಬಿಟ್ಟು ಇವರು ನಮಗೆ ಫುಲ್ಲು ನಮ್ಮ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಇದನ್ನು ನಾವು ತಡೆಗಟ್ಟಬೇಕಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹೊಸ ಹೊಸ ನ್ಯೂ ಮಾಹಿತಿಗಳನ್ನು ನಿಮಗೆ ನಮ್ಮ ಚಾನಲ್ ಮುಖಾಂತರ ನಿಮಗೆ ತೋರಿಸ್ತೀನಿ. Okay friends, bye.